ಕರ್ಪೂರವನ್ನು ನಿಗದಿತ ದಿಕ್ಕಿನಲ್ಲಿ ಯಾರಿಗೂ ಕಾಣದಂತೆ ಇಟ್ಟರೆ ಹಣದ ಪ್ರವಾಹ ಮನೆಗೆ ಹರಿದು ಬರುತ್ತದೆ. ಈ ಒಂದು ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ. ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾದ ಬೇರುಗಳಲ್ಲಿ ಅಡಗಿರುವ ಒಂದು ಪ್ರಮುಖ ಅಂಶವೆಂದರೆ ಸುಗಂಧ ದ್ರವ್ಯಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಧಾರ್ಮಿಕ ಆಚರಣೆಗಳು. ಇವುಗಳಲ್ಲಿ ಕರ್ಪೂರವು ವಿಶೇಷ ಸ್ಥಾನವನ್ನು ಪಡೆದಿದೆ. ಕರ್ಪೂರವನ್ನು ನಾವು ಸಾಮಾನ್ಯವಾಗಿ ದೇವರ ಆರತಿಯಲ್ಲಿ, ಹಬ್ಬಗಳಲ್ಲಿ, ಮನೆ ಪೂಜೆಯಲ್ಲಿ ಬಳಸುವುದನ್ನು ನೋಡುತ್ತೇವೆ. ಆದರೆ ಕೆಲವರು ಕರ್ಪೂರವನ್ನು ಕೇವಲ ಒಂದು ಧಾರ್ಮಿಕ ವಸ್ತುವೆಂದು ಮಾತ್ರ ಪರಿಗಣಿಸುತ್ತಾರೆ. ವಾಸ್ತವವಾಗಿ ಅದು ಪವಿತ್ರತೆ, ಶುಭ ಶಕ್ತಿ ಮತ್ತು ಶ್ರೇಯೋಭಿವೃದ್ಧಿಯ ಸಂಕೇತವಾಗಿದೆ. ಜನಪದ ನಂಬಿಕೆಯಲ್ಲಿ ಕರ್ಪೂರವನ್ನು ಒಂದು ನಿಗದಿತ ದಿಕ್ಕಿನಲ್ಲಿ ಯಾರಿಗೂ ಕಾಣದಂತೆ ಇಟ್ಟರೆ ಹಣದ ಹರಿವು ಮನೆಗೆ ಹೆಚ್ಚುತ್ತದೆ ಎಂಬ ಮಾತಿದೆ. ಈ ನಂಬಿಕೆ ಕೇವಲ ಒಂದು ಅಂಧವಿಶ್ವಾಸವಲ್ಲ, ಅದರ ಹಿಂದಿದೆ ಧಾರ್ಮಿಕ, ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ತಾತ್ವಿಕ ಕಾರಣಗಳು. ಈ ವಿಡಿಯೋದಲ್ಲಿ ನಾವು ಕರ್ಪೂರದ ಮಹತ್ವ, ಪುರಾಣಗಳಲ್ಲಿನ ಉಲ್ಲೇಖಗಳು, ಅದರ ವೈಜ್ಞಾನಿಕ ಗುಣಗಳು, ನಿಗದಿತ ದಿಕ್ಕಿನ ಪಾತ್ರ, ಕ್ರಮ, ಎಚ್ಚರಿಕೆಗಳು ಹಾಗೂ ಅದರ ಹಿಂದಿನ ತಾತ್ವಿಕ ಅರ್ಥವನ್ನು ವಿವರವಾಗಿ ತಿಳಿಯೋಣ. ಕರ್ಪೂರದ ಧಾರ್ಮಿಕ ಆಧ್ಯಾತ್ಮಿಕ ಮಹತ್ವ. ಹಿಂದೂ ಧಾರ್ಮಿಕ ಸಂಪ್ರದಾಯಗಳಲ್ಲಿ ಕರ್ಪೂರವನ್ನು ಮಂಗಳ ದ್ರವ್ಯ ಎಂದು ವರ್ಣಿಸಲಾಗಿದೆ. ಅಗ್ನಿಪುರಾಣ, ಪದ್ಮಪುರಾಣ ಮತ್ತು ಹಲವಾರು ಸ್ಮೃತಿಗಳಲ್ಲಿ ದೇವರ ಆರತಿಯಲ್ಲಿ ಕರ್ಪೂರವನ್ನು ಹಚ್ಚುವುದು ಶುಭಕರ ಎಂದು ಹೇಳಲಾಗಿದೆ. ಕರ್ಪೂರವನ್ನು ಹಚ್ಚಿದಾಗ ಅದು ಹೊತ್ತಿ ಸುಟ್ಟು ಬೂದಿಯಾಗದೆ ಸಂಪೂರ್ಣವಾಗಿ ವಾತಾವರಣದಲ್ಲಿ ಲೀನವಾಗುವುದು. ಇದನ್ನು ಮಾನವನ ಆತ್ಮವು ದೇಹದಿಂದ ಮುಕ್ತವಾಗಿ ದೇವರಲ್ಲಿ ಲೀನವಾಗುವುದಕ್ಕೆ ಹೋಲಿಸಲಾಗಿದೆ. ಪವಿತ್ರತೆಯ ಸಂಕೇತ. ಕರ್ಪೂರದ ಹೊಗೆ ಆಕಾಶದತ್ತ ಏರುತ್ತಿರುವುದು ನಮ್ಮ ಪ್ರಾರ್ಥನೆಗಳು ದೇವರ ಬಳಿಗೆ ಏರುತ್ತಿರುವ ಸಂಕೇತವಾಗಿರುತ್ತದೆ. ನಕಾರಾತ್ಮಕ ಶಕ್ತಿ ನಿವಾರಣೆ. ಕರ್ಪೂರದ ಸುಗಂಧ ದುಷ್ಟದೃಷ್ಟಿ, ಕೇಟು, ಅಶುಭ ಶಕ್ತಿಯನ್ನು ನಿವಾರಿಸುತ್ತದೆ ಎಂಬ ನಂಬಿಕೆ ಇದೆ. ಲಕ್ಷ್ಮಿಯ ಅನುಗ್ರಹ. ವಿಶೇಷವಾಗಿ ಲಕ್ಷ್ಮೀ ದೇವಿಯ ಆರಾಧನೆಯಲ್ಲಿ ಕರ್ಪೂರದ ದೀಪ ಹಚ್ಚುವುದು ಐಶ್ವರ್ಯವನ್ನು ಸೆಳೆಯುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಪುರಾಣ ಮತ್ತು ಜನಪದ ಉಲ್ಲೇಖಗಳು. ಪುರಾಣಗಳಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆರಾಧನೆಯಲ್ಲಿ ಕರ್ಪೂರದ ಮಹತ್ವವನ್ನು ಹೆಚ್ಚಾಗಿ ಉಲ್ಲೇಖಿಸಲಾಗಿದೆ. ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿ ಕರ್ಪೂರದ ಬೆಳಕನ್ನು ದೇವಪ್ರಿಯ ಎಂದು ಕರೆದಿದ್ದಾರೆ. ಜನಪದ ನಂಬಿಕೆಯ ಪ್ರಕಾರ ಪ್ರತಿ ಶುಕ್ರವಾರ ರಾತ್ರಿ ಕರ್ಪೂರವನ್ನು ನಿಗದಿತ ದಿಕ್ಕಿನಲ್ಲಿ ಇಟ್ಟು ಹಚ್ಚುವುದರಿಂದ ಮನೆಯಲ್ಲಿರುವ ಹಣದ ಹರಿವು ನಿರಂತರವಾಗಿರುತ್ತದೆ. ಕೆಲವು ತಂತ್ರಶಾಸ್ತ್ರಗಳಲ್ಲಿ ಇದನ್ನು ದಿಕ್ಕುತಂತ್ರ ಎಂದು ಕರೆಯಲಾಗುತ್ತದೆ. ದಿಕ್ಕಿನ ಪ್ರಕಾರ ಶಕ್ತಿಯ ಹರಿವು ಬದಲಾಗುತ್ತದೆ ಎನ್ನುವುದು ವಾಸ್ತು ಮತ್ತು ತಂತ್ರಶಾಸ್ತ್ರದ ಸಾಮಾನ್ಯ ತತ್ವ.
ಕರ್ಪೂರದ ವೈಜ್ಞಾನಿಕ ಮತ್ತು ತಾಂತ್ರಿಕ ಗುಣಗಳ ಬಗ್ಗೆ ತಿಳಿಯೋಣ. ಅಧ್ಯಯನಗಳ ಪ್ರಕಾರ ಕರ್ಪೂರದಲ್ಲಿ ಇರುವ ತೈಲ ಶಕ್ತಿಶಾಲಿ ಬ್ಯಾಕ್ಟೀರಿಯಾ ನಿರೋಧಕ ಮತ್ತು ಕೀಟನಾಶಕ ಗುಣಗಳನ್ನು ಹೊಂದಿದೆ. ಕರ್ಪೂರ ಹಚ್ಚಿದ ಹೊಗೆ ಗಾಳಿಯಲ್ಲಿರುವ ಹಾನಿಕಾರಕ ಜೀವಾಣುಗಳನ್ನು ನಾಶ ಮಾಡಿ ವಾತಾವರಣವನ್ನು ಶುದ್ಧಗೊಳಿಸುತ್ತದೆ. ಕರ್ಪೂರದ ಸುಗಂಧವು ನರಮಂಡಲವನ್ನು ತಣಿಸುತ್ತದೆ. ಒತ್ತಡ ಮತ್ತು ಮಾನಸಿಕ ಅಶಾಂತಿಯನ್ನು ಕಡಿಮೆ ಮಾಡುತ್ತದೆ. ಮನಸ್ಸಿನ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಕೆಲಸದಲ್ಲಿ ಶ್ರೇಷ್ಠತೆ ಬರುತ್ತದೆ. ಆರ್ಥಿಕ ದೃಷ್ಟಿಯಿಂದ ಮನಸ್ಸು ಶಾಂತವಾಗಿರುವುದು ಉತ್ತಮ ನಿರ್ಧಾರಗಳನ್ನು ಕೈಗೊಳ್ಳಲು ಸಹಾಯಕ. ಇದಲ್ಲದೆ ಕರ್ಪೂರದ ಸುಗಂಧವು ಮನೆಯಲ್ಲಿ ಹಿತಕರ ಶಕ್ತಿಯನ್ನು ಉತ್ಪತ್ತಿ ಮಾಡಿ ಮನೆಯ ಸದಸ್ಯರ ಮನೋಭಾವವನ್ನು ಉತ್ತಮಗೊಳಿಸುತ್ತದೆ. ದಿಕ್ಕಿನ ಮಹತ್ವನ ತಿಳಿಯೋಣ. ಅಂದರೆ ಕರ್ಪೂರ ಇಡುವ ದಿಕ್ಕಿನ ಮಹತ್ವ. ವಾಸ್ತುಶಾಸ್ತ್ರದ ಪ್ರಕಾರ ಉತ್ತರ ದಿಕ್ಕು ಕುಬೇರನ ದಿಕ್ಕು. ಇದು ಸಂಪತ್ತು ಮತ್ತು ಐಶ್ವರ್ಯದ ಸಂಕೇತ. ಉತ್ತರ ಪೂರ್ವ ದಿಕ್ಕು ದೇವಶಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರ ಎಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕುಗಳಲ್ಲಿ ಶುದ್ಧ ಪವಿತ್ರ ವಸ್ತುಗಳನ್ನು ಇಡುವುದು ಆ ದಿಕ್ಕಿನ ಶಕ್ತಿಯನ್ನು ಪ್ರೇರೇಪಿಸುತ್ತದೆ. ಕರ್ಪೂರವನ್ನು ಈ ದಿಕ್ಕಿನಲ್ಲಿ ಯಾರಿಗೂ ಕಾಣದಂತೆ ಇಡುವುದರಿಂದ ಆ ದಿಕ್ಕಿನ ಶಕ್ತಿ ಸಕ್ರಿಯವಾಗಿ ಧನ ಪ್ರವಾಹವನ್ನು ಸುಲಭಗೊಳಿಸುತ್ತದೆ ಎಂದು ನಂಬಲಾಗಿದೆ. ಯಾರಿಗೂ ಕಾಣದಂತೆ ಇಡುವುದು ಏಕೆ ಅಂತ ಗೊತ್ತಾ? ಇದಕ್ಕೆ ಮೂರು ಪ್ರಮುಖ ಕಾರಣಗಳಿವೆ. ಅವು ಯಾವುವು ಅಂತ ನೋಡೋದಾದ್ರೆ, ಒಂದು, ರಹಸ್ಯ ಶಕ್ತಿ. ತಂತ್ರಶಾಸ್ತ್ರದಲ್ಲಿ ಕೆಲವು ಕ್ರಮಗಳನ್ನು ಜನರಿಗೆ ತಿಳಿಸದೆ ಮಾಡುವುದರಿಂದ ಅವುಗಳ ಶಕ್ತಿ ಕುಗ್ಗದೆ ಉಳಿಯುತ್ತದೆ ಎಂದು ನಂಬಲಾಗಿದೆ. ಎರಡನೆಯದು, ದೃಷ್ಟಿದೋಷ ತಪ್ಪಿಸುವುದು. ಯಾರಾದರೂ ನೋಡಿದಾಗ ಈರ್ಷೆ ಅಥವಾ ಕೆಟ್ಟ ಆಲೋಚನೆ ಉಂಟಾದರೆ ಕ್ರಮದ ಫಲ ಕಡಿಮೆಯಾಗಬಹುದು ಎಂಬ ದೃಷ್ಟಿಯಿಂದ. ಮೂರನೆಯದು, ಆಧ್ಯಾತ್ಮಿಕ ಏಕಾಗ್ರತೆ. ರಹಸ್ಯವಾಗಿ ಮಾಡಿದ ಕ್ರಮದಲ್ಲಿ ಮನಸ್ಸು ಹೆಚ್ಚು ಏಕಾಗ್ರತೆ ಹೊಂದುತ್ತದೆ. ಕ್ರಮ ಅಂದ್ರೆ ಕರ್ಪೂರ ಹಣದ ಪ್ರವಾಹ ತಂತ್ರ ಮಾಡಲು ಅಗತ್ಯ ವಸ್ತುಗಳು ಯಾವ್ಯಾವು ಬೇಕು ಅನ್ನೋದನ್ನ ನೋಡೋಣ. ಒಂದನೆಯದು ಶುದ್ಧ ಕರ್ಪೂರದ 3 ತುಂಡುಗಳು. ಎರಡನೆಯದು ಚಿಕ್ಕ ತಾಮ್ರ ಅಥವಾ ಬೆಳ್ಳಿಯ ಬಟ್ಟಲು ಬೇಕಾಗತ್ತೆ. ಮೂರನೇದು ಹಸಿರು ಬಟ್ಟೆ. ನಾಲ್ಕನೇದು ನಿಂಬೆಹಣ್ಣು. ಐದನೇದು ಲಕ್ಷ್ಮೀ ದೇವಿಯ ಚಿತ್ರ. ಈ ತಂತ್ರವನ್ನು ಮಾಡುವ ವಿಧಾನವನ್ನ ನೋಡೋದಾದ್ರೆ, ಶುಕ್ರವಾರ ಅಥವಾ ಗುರುವಾರ ಬೆಳಿಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ಧರಿಸಬೇಕು. ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ದೀಪವನ್ನು ಹಚ್ಚಬೇಕು. ತಾಮ್ರದ ಬಟ್ಟಲಿನಲ್ಲಿ 3 ಕರ್ಪೂರದ ತುಂಡುಗಳನ್ನು ಇಡಬೇಕು. ಬಟ್ಟಲನ್ನು ಉತ್ತರ ಪೂರ್ವ ದಿಕ್ಕಿನಲ್ಲಿ ಗೋಡೆಯ ಹತ್ತಿರ ನೆಲದ ಮೇಲೆ ಇಡಿ. ಹಸಿರು ಬಟ್ಟೆಯಿಂದ ಮುಚ್ಚಿ ಯಾರಿಗೂ ಕಾಣದಂತೆ ಇಡಬೇಕು.
ಓಂ ಶ್ರೀ ಮಹಾಲಕ್ಷ್ಮೈ ನಮಃ ಮಂತ್ರವನ್ನು 21 ಬಾರಿ ಜಪಿಸಿ. ರಾತ್ರಿ 9 ಗಂಟೆಗೆ ಬಟ್ಟೆಯನ್ನು ತೆಗೆದು ಕರ್ಪೂರ ಹಚ್ಚಿ ಲಕ್ಷ್ಮೀ ದೇವಿಗೆ ಸಮರ್ಪಿಸಬೇಕು. ಬೆಳಗ್ಗೆ ಮತ್ತೆ ಹಸಿರು ಬಟ್ಟೆಯಿಂದ ಮತ್ತೆ ಇದೇ ರೀತಿ 3 ಕರ್ಪೂರಗಳನ್ನ ಮುಚ್ಚಿ ಇಡಿ. ಇವಾಗ ಏನೆಲ್ಲ ಫಾಲೋ ಮಾಡಿದ್ರೆ ಅಲ್ವಾ, ಅದನ್ನ ಕೂಡ ಫಾಲೋ ಮಾಡ್ಬೇಕು. ಇದನ್ನ ನಾವು 21 ದಿನ ನಿರಂತರವಾಗಿ ಈ ಕ್ರಮವನ್ನು ಪಾಲಿಸಬೇಕು. ನಂತರ ಬಳಸಿದ ವಸ್ತುಗಳನ್ನು ಶುದ್ಧಗೊಳಿಸಿ ಕರ್ಪೂರದ ಅವಶೇಷಗಳನ್ನು ನದಿಯಲ್ಲಿ ಅಥವಾ ಮರದ ಬೇರಿನ ಬಳಿ ಸಮರ್ಪಿಸಬಹುದು. ಈ ತಂತ್ರವನ್ನು ಮಾಡ್ಬೇಕಾದ್ರೆ ಯಾವ್ಯಾವ ಎಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ನೋಡೋದಾದ್ರೆ, ಕರ್ಪೂರವನ್ನು ಯಾರಿಗೂ ತೋರಿಸಬಾರದು. ಕ್ರಮ ಮಾಡುವಾಗ ಜಗಳ, ಕೋಪ, ಅಸಹನೆ ಬೇಡ. ಮನೆಯ ಸ್ವಚ್ಛತೆಗೆ ಹೆಚ್ಚಿನ ಗಮನ ಕೊಡಿ. ಹಣ ವ್ಯಯದಲ್ಲಿ ಅತಿ ಮಾಡದೆ ನಿಯಮವನ್ನು ಪಾಲಿಸಬೇಕು. ಈ ಕ್ರಮವನ್ನು ಕೇವಲ ಮಾಯ ಅಥವಾ ಅಂಧವಿಶ್ವಾಸವೆಂದು ನಿರಾಕರಿಸಲಾಗುವುದಿಲ್ಲ. ಕರ್ಪೂರದ ಹೊಗೆ ಮನಸ್ಸು ಮತ್ತು ವಾತಾವರಣವನ್ನು ಶುದ್ಧಗೊಳಿಸುತ್ತದೆ. ನಿರ್ದಿಷ್ಟ ದಿಕ್ಕಿನ ಶಕ್ತಿ ಉದ್ದೀಪನಗೊಳ್ಳುತ್ತದೆ ಮತ್ತು ರಹಸ್ಯ ಕ್ರಮವು ಮನಸ್ಸಿನ ನಂಬಿಕೆ ಹಾಗೂ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಈ ಮೂರು ಅಂಶಗಳನ್ನು ಒಟ್ಟಾಗಿ ವ್ಯಕ್ತಿಯ ಆರ್ಥಿಕ ಚಟುವಟಿಕೆಗಳಲ್ಲಿ ಶ್ರದ್ಧೆ, ಯಶಸ್ಸು ತರಲು ನೆರವಾಗುತ್ತದೆ. ವಾಸ್ತು ತಜ್ಞರ ಪ್ರಕಾರ ಮನೆಯ ಉತ್ತರ ಪೂರ್ವ ದಿಕ್ಕು ಅಡಚಣೆಗಳಿಂದ ಮುಕ್ತವಾಗಿದ್ದರೆ ಧನ ಪ್ರವಾಹ ಸುಲಭವಾಗುತ್ತದೆ. ಆ ದಿಕ್ಕಿನಲ್ಲಿ ಕರ್ಪೂರ ಹಚ್ಚುವುದರಿಂದ ನಕಾರಾತ್ಮಕ ಶಕ್ತಿ ನಿವಾರಣೆಯಾಗುತ್ತದೆ. ಧನದ ದಿಕ್ಕು ಸಕ್ರಿಯಗೊಳ್ಳುತ್ತದೆ. ಮನೆಯಲ್ಲಿ ಶಾಂತಿ, ಒಗ್ಗಟ್ಟು ಹೆಚ್ಚುತ್ತದೆ. ಕರ್ಪೂರದ ತಂತ್ರದ ಬಗ್ಗೆ ನಮ್ಮ ಹಿರಿಯರು ಇಟ್ಟುಕೊಂಡಿದ್ದ ನಂಬಿಕೆಗಳ ಬಗ್ಗೆ ತಿಳಿಯೋಣ. ವ್ಯಾಪಾರಸ್ಥರು ಅಂಗಡಿ ತೆರೆಯುವ ಮುನ್ನ ಕರ್ಪೂರ ಹಚ್ಚುತ್ತಾರೆ. ಇದು ಗ್ರಾಹಕರ ಆಕರ್ಷಣೆಗಾಗಿ. ಮದುವೆ, ಹೊಸ ಮನೆ ಪ್ರವೇಶ, ಹಬ್ಬಗಳಲ್ಲಿ ಕರ್ಪೂರವನ್ನು ನಿಗದಿತ ದಿಕ್ಕಿನಲ್ಲಿ ಹಚ್ಚುವುದು ಶುಭಕರ. ರಾತ್ರಿ ಮಲಗುವ ಮೊದಲು ಹಾಸಿಗೆಯ ಬಳಿ ಕರ್ಪೂರ ಇಡುವುದು ದುಷ್ಟದೃಷ್ಟಿ ನಿವಾರಣೆಗೆ ಸಹಾಯ ಮಾಡುತ್ತದೆ. ನಂಬಿಕೆಯ ಶಕ್ತಿ. ಯಾವುದೇ ತಂತ್ರದ ಯಶಸ್ಸಿಗೆ ನಂಬಿಕೆಯೇ ಆಧಾರ. ನಂಬಿಕೆ ಮನಸ್ಸಿಗೆ ಧೈರ್ಯ, ನಿರ್ಧಾರ ಶಕ್ತಿ ನೀಡುತ್ತದೆ. ಕರ್ಪೂರದ ಈ ತಂತ್ರವು ಆ ನಂಬಿಕೆಯನ್ನು ಶ್ರದ್ಧೆಯೊಂದಿಗೆ ಅನುಸರಿಸಲು ಒಂದು ಮಾರ್ಗ. ಕರ್ಪೂರ ಚಿಕ್ಕದಾದರೂ ಮಹತ್ತರ ಶಕ್ತಿಯನ್ನು ಹೊಂದಿರುವ ವಸ್ತು. ನಿಗದಿತ ದಿಕ್ಕಿನಲ್ಲಿ ಯಾರಿಗೂ ಕಾಣದಂತೆ ಇಡುವ ಕ್ರಮವು ಶತಮಾನಗಳಿಂದ ಜನಪದ ನಂಬಿಕೆಯಲ್ಲಿ ಬೆಳೆದಿದೆ. ಇದರ ಫಲವನ್ನು ಅನೇಕರು ಅನುಭವಿಸಿದ್ದಾರೆ. ಆದರೆ ಈ ಕ್ರಮವನ್ನು ಕೇವಲ ಹಣಕ್ಕಾಗಿ ಮಾತ್ರವಲ್ಲ, ಮನೆಯಲ್ಲಿ ಶಾಂತಿ, ಶುಭ ಶಕ್ತಿ, ಒಗ್ಗಟ್ಟು ಹೆಚ್ಚಿಸಲು ಶ್ರದ್ಧೆಯೊಂದಿಗೆ ಪಾಲಿಸಬೇಕು. ಹೀಗೆ ಮಾಡಿದಾಗ ಹಣದ ಹರಿವು ಮಾತ್ರವಲ್ಲ, ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಬೆಳಕು ಹರಿಯುತ್ತದೆ. ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.